ನೇಣಾಕೊಂಡ್ಬಿಡ್ತೀನಿ ಅಂತ. ಯಾಕ್ರಿ ನೇಣಾಕೋತೀರ ನೀವು? ತಾಲೂಕಿನ ಪ್ರಥಮ ಪ್ರಜೆ, ಜನ ನಿಮ್ಮನ್ನ ಆಯ್ಕೆ ಮಾಡಿರೋದು ನೇಣಾಕೊಳ್ಳೋದಕ್ಕಲ್ಲ. ಫೇಸ್ ಮಾಡಿ, ಆರೋಪಗಳನ್ನ ಫೇಸ್ ಮಾಡಿ. ನೀವು ತಪ್ಪು ಮಾಡಿಲ್ಲ ಅಂತ ಹೇಳಿದ್ರೆ ಅದನ್ನ ನಿಷ್ಪಕ್ಷವಾಗಿ ತನಿಖೆ ಆಗ್ಲಿ, ನಾನು ಅದನ್ನ ಎದುರಿಸ್ತೀನಿ, ದಾಖಲೆಗಳನ್ನ ಬಿಡುಗಡೆ ಮಾಡಿ ಅಂತ ಕೇಳಿದ್ರೆ ಅಲ್ವಾ, ಖಂಡಿತವಾಗ್ಲೂ ಅದನ್ನ ಮಾಡಿ. ನೇಣಾಕೊಂತೀನಿ ಅನ್ನುವಂತಹ ಸಣ್ಣ ಮನಸ್ಥಿತಿಗೆ ಯಾಕ್ರಿ ಶಾಸಕರೇ? ಎದುರಾಳಿಗಳು ಹೇಳ್ತಾ ಇರೋದು, ಮಾತಾಡ್ತಾ ಇರೋದು ಸತ್ಯ ಅಂತ ನಿಮ್ಗೂ ಅನ್ಸುತ್ತೆ. ಹಾಗಾಗಿ ನೀವು ನರ್ವಸ್ ಆಗಿ ನೀವು ಏನೇನೋ ಮಾತಾಡ್ತಾ ಇದ್ದೀರಾ. ತಾಲೂಕಿನ ಪ್ರಥಮ ಪ್ರಜೆ, ಜನ ನಿಮ್ಮನ್ನ ಆಯ್ಕೆ ಮಾಡಿದ್ದಾರೆ, ಆ ಒಂದು ಲೆವೆಲ್ ಅಲ್ಲೇ ಮಾತಾಡಿ. ಸಣ್ಣತನ ಬೇಡ. ನೇಣಾಕೋತೀನಿ, ಒಡೋಗ್ಬಿಡ್ತೀನಿ, ಅದ್ ಮಾಡ್ಬಿಡ್ತೀನಿ, ಇದ್ ಮಾಡ್ಬಿಡ್ತೀನಿ, ಎಲ್ಲ ಬೂಟಾಟಿಕೆಯ ಸಣ್ಣತನದ ಮಾತುಗಳು. ದಾಖಲಾತಿ ಸಮೇತ ನೀವೇ ಮಾತಾಡಿದಂತಹ ವಿಡಿಯೋಗಳು, ನಿಮ್ಮ ಅಮೃತವಾದಂತಹ ಆ ಬಾಯಿಂದ ಬಂದಂತಹ ನುಡಿಮುತ್ತುಗಳು, ಇವನ್ನೆಲ್ಲವನ್ನು ಸಮಾಜದ ಮುಂದೆ ತಂದು ಸಮಾಜದ ಮುಂದೆ ತಾವು ಏನಿದ್ದೀರಿ ಅಂತ ತೋರಿಸೋದ್ರ ಮುಖಾಂತರ ನಾವು ಸಮಾಜಕ್ಕೆ ಒಂದು ಸಂದೇಶವನ್ನ ಕೊಡ್ತೀವಿ. ನಾನು ಗಾಳಿಯಲ್ಲಿ ಗುಂಡಾಡಿಸುವಂತಹ ವ್ಯಕ್ತಿ ಅಲ್ಲ. ದಾಖಲಾತಿ ಇದೆ ಅಂತ ಹೇಳಿದ್ಮೇಲೆ ದಾಖಲಾತಿಯನ್ನ ನಿಮ್ಮ ಮುಂದೆ ತಂದೇ ತರ್ತೀನಿ, ತೋರಿಸೇ ತೋರಿಸ್ತೀನಿ. ನಮಸ್ಕಾರ ವೀಕ್ಷಕರೇ, ಎದೆಗಾರಿಕೆಯ ಈ ಒಂದು ವಿಶೇಷವಾದಂತಹ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ತಂತ್ರ ಕುತಂತ್ರಗಳ ಬೇಹುಗಾರಿಕೆ, ನಾಗರಿಕ ಸಮಾಜ ನೀವೇನ್ ಹೇಳ್ತೀರಾ? ಜೇಡರ ಬಲೆಯಲ್ಲಿ ಜಗದೀಶ್ ಚೌಧರಿ ಈ ಒಂದು ಕಾರ್ಯಕ್ರಮವನ್ನ ನಾನು ಎರಡನೇ ಸಂಚಿಕೆಯನ್ನ ಪ್ರಾರಂಭ ಮಾಡ್ತಾ ಇದ್ದೀನಿ. ಕಳೆದ ಮೊದಲನೇ ಸಂಚಿಕೆಯಲ್ಲಿ ನಾನು ಹೇಳಿದ್ದೆ, ಸೋಲೂರು ಹೋಬಳಿಯನ್ನು ಯಾಕೆ ನೆಲಮಂಗಲಕ್ಕೆ ತಗೋಬರ್ತಾ ಇದ್ದಾರೆ, ಅದರಿಂದ ರಾಜಕೀಯವಾದಂತಹ ಲಾಭ ನಷ್ಟಗಳೇನು, ಸೋಲೂರು ಹೋಬಳಿ ಮಾಗಡಿ ಹೋಬಳಿಯಲ್ಲಿ ಎಷ್ಟು ರೆವಿನ್ಯೂ ಹೋಬಳಿಗಳು ಬರ್ತವೆ, ಎಷ್ಟು ವೋಟ್ ಬ್ಯಾಂಕಿಂಗ್ ಹೋಬಳಿಗಳು ಬರ್ತವೆ ಅನ್ನೋದನ್ನ ವಿಸ್ತಾರವಾಗಿ ಹೇಳಿದ್ದೀನಿ. ನಿಮ್ಗೆ ಅರ್ಥ ಆಗಿದೆ ಸಹ ಅಂತ ಅನ್ಕೋತೀನಿ. ಈ ಸಂಚಿಕೆಯಲ್ಲಿ, ಎರಡನೇ ಸಂಚಿಕೆಯಲ್ಲಿ ಜಗದೀಶ್ ಚೌಧರಿ ಅವರು ಏನು ಪತ್ರಕರ್ತರ ಮೇಲೆ ಹಲ್ಲೆ ಮಾಡಲಾಗಿದೆ ಎನ್ನಲಾದಂತಹ ಆರೋಪದ ಬಗ್ಗೆ ಚರ್ಚೆ ಮಾಡ್ತೀನಿ. ವೀಕ್ಷಕರೇ, ತಾವೆಲ್ಲ ಸಾಮಾನ್ಯವಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ ಗಮನಿಸಿರ್ತೀರ, ಒಂದು ಆಡಿಯೋ ವೈರಲ್ ಆಗುತ್ತೆ ಜಗಣ್ಣ ಅನ್ನುವಂತಹ ವಿಚಾರದಲ್ಲಿ. ಒಬ್ಬ ವ್ಯಕ್ತಿ ಯಾರು ಇವತ್ತು ಹಲ್ಲೆಗೆ ಒಳಗಾಗಿದೆ ಎನ್ನಲಾದಂತಹ ಒಬ್ರು ಪತ್ರಕರ್ತರಿದ್ದಾರೆ, ಅವ್ರಿಗೆ ಒಂದು ಕರೆ ಮಾಡ್ತಾರೆ. ಕರೆ ಮಾಡಿದಂತಹ ಸಂದರ್ಭದಲ್ಲಿ ನಿಮ್ಮ ವಾಹಿನಿಯಲ್ಲಿ ಅವರು ಸಹ ನನ್ನ ಸಹೋದ್ಯೋಗಿಗಳು, ನನ್ನ ಜೊತೆಯಲ್ಲಿ ಅನ್ನೋದಕ್ಕಿಂತ ನಾನು ಅವ್ರ ಜೊತೆಯಲ್ಲಿ ಬಹಳ ಪ್ರೀತಿ ವಿಶ್ವಾಸದಲ್ಲಿ ಇದ್ದೀನಿ ಇದ್ದೀನಿ ಇವತ್ತು ಸಹ ಇದ್ದೀನಿ, ಮುಂದಕ್ಕೂ ಸಹ ಇರ್ತೀನಿ. ಈ ಒಂದು ಕಾರ್ಯಕ್ರಮ ನಾನು ಪ್ರಾರಂಭದಲ್ಲೇ ಹೇಳಿದೆ, ಯಾರ ಪರಾನೂ ಅಲ್ಲ, ಯಾರ ವಿರುದ್ಧನೂ ಅಲ್ಲ. ನಮ್ಮ ಎದೆಗಾರಿಕೆ ಸುದ್ದಿವಾಹಿನಿ ಸತ್ಯ, ನ್ಯಾಯ, ನೀತಿಯ ಪರ, ಸತ್ಯದ ಪರ ಧ್ವನಿಯನ್ನು ಎತ್ತುತ್ತೆ. ತಪ್ಪು ಯಾರೇ ಮಾಡಿದ್ರು ಸಹ, ಸ್ವತಃ ನನ್ನ ಅಣ್ಣ, ನನ್ನ ತಮ್ಮ, ನನ್ನ ತಂದೆ, ನನ್ನ ತಾಯಿ ಯಾರೇ ಮಾಡಿದ್ರು ಸಹ ನಾನು ಆ ತಪ್ಪನ್ನ ಖಂಡಿಸ್ತೀನಿ, ತಪ್ಪನ್ನ ತಪ್ಪು ಅಂತಾನೆ ಹೇಳ್ತೀನಿ ಹೊರತು ನಾನು ಅದನ್ನು ಸಮರ್ಥನೆ ಮಾಡ್ಕೊಳ್ಳೋದಿಲ್ಲ. ಹಾಗಾಗಿ ನನ್ನ ಸಹೋದ್ಯೋಗಿ, ನನ್ನ ಹಿತಚಿಂತಕರು, ನನ್ನ ಸ್ನೇಹಿತರು ಆದಂತಹ ಏನು ಇವತ್ತು ಹಲ್ಲೆಗೊಳಗಾಗಿದೆ ಅಂತ ಆ ಏನು ಹೇಳ್ತಾ ಇದ್ದಾರೆ ಆ ವ್ಯಕ್ತಿ ಬಹಳ ತುಂಬಾ ಹತ್ರದಲ್ಲಿರುವಂಥವ್ರು. ಆದ್ರೂ ಸಹ ನಾನು ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀನಿ. ಕಾರಣ, ಸಮಾಜದ ಮುಂದೆ ಸತ್ಯಾಸತ್ಯತೆಗಳನ್ನ ತರಬೇಕು, ಸಮಾಜ ಡಿಸೈಡ್ ಮಾಡಲಿ ಯಾರು ಸರಿ ಯಾರು ತಪ್ಪು ಅನ್ನೋದನ್ನ ಅನ್ನೋದನ್ನ ನಾನು ಈಗಾಗಲೇ ಮೊದಲೇ ಹೇಳಿದ್ದೀನಿ. ಸರಿ, ವಿಚಾರಕ್ಕೆ ಬರ್ತೀನಿ. ಒಂದು ಆಡಿಯೋ ವೈರಲ್ ಆಗುತ್ತೆ. ಆ ಒಂದು ಆಡಿಯೋದಲ್ಲಿ ಎದುರಾಳಿ ವ್ಯಕ್ತಿ ಕೇಳ್ತಾನೆ, ನನ್ನ ಸಹೋದ್ಯೋಗಿ, ನನ್ನ ಮಿತ್ರ ಒಬ್ಬ ಪತ್ರಕರ್ತನಿಗೆ, ಸರ್ ನಿಮ್ಮ ವಾಹಿನಿಯಲ್ಲಿ ಸುದ್ದಿಗಳು ಬಹಳ ಚೆನ್ನಾಗಿ ಬಿತ್ತಾರ ಆಗ್ತಾ ಇದೆ, ತುಂಬಾ ಚೆನ್ನಾಗಿ ಮೂಡು ಬರ್ತಾ ಇದೆ, ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ ಸರ್ ಅಂತ ಹೇಳ್ತಾರೆ. ಅವರು ಅದಕ್ಕೆ ಧನ್ಯವಾದಗಳನ್ನ ಎದುರಾಳಿಗೆ ಅರ್ಪಿಸ್ತಾರೆ. ತದನಂತರ ಆ ವ್ಯಕ್ತಿ ಒಂದು ಪ್ರಶ್ನೆಯನ್ನ ಮಾಡ್ತಾನೆ, ಯಾಕೆ ನೀವು ಒಂದೇ ಪಕ್ಷಕ್ಕೆ ಸೀಮಿತವಾಗಿ ಕೆಲಸ ಮಾಡ್ತಾ ಇದ್ದೀರಾ ಅಂತ ಹೇಳಿದಾಗ ಅದಕ್ಕೆ ಅದಕ್ಕೆ ಅದರದೇ ಆದಂತಹ ಕೆಲವು ಉತ್ತರಗಳನ್ನ ಅವ್ರು ಕೊಟ್ಟಿದ್ದಾರೆ. ಅದನ್ನ ತಾವು ಕೇಳಿಸ್ಕೊಂಡಿದ್ದೀರಾ. ನಾನು ತುಂಬಾ ಅದನ್ನೆಲ್ಲ ಚರ್ಚೆ ಮಾಡ್ತಾ ಹೋದ್ರೆ ತುಂಬಾ ಕಾರ್ಯಕ್ರಮ ಲ್ಯಾಗ್ ಆಗುತ್ತೆ. ಸಾಮಾಜಿಕ ಜಾಲತಾಣಗಳಲ್ಲಿ ಆ ಆಡಿಯೋ ಸಿಗುತ್ತೆ, ಮತ್ತೆ ಬೇಕಾದ್ರೆ ತಾವು ಕೇಳಿಸ್ಕೋಬಹುದು. ಅದಕ್ಕೆ ಉತ್ತರವನ್ನ ನನ್ನ ಸಹೋದ್ಯೋಗಿ, ನನ್ನ ಮಿತ್ರರು ಹೇಳ್ತಾರೆ. ತದನಂತರ ಯಾಕೆ ನೀವು ಜಗಣ್ಣ ಅವರ ಸುದ್ದಿಯನ್ನ ಮಾಡೋದಿಲ್ಲ ಅನ್ನೋ ಪ್ರಶ್ನೆಯನ್ನ ಮಾಡಿದಾಗ, ಇಲ್ಲ ಜಗಣ್ಣ ಅವರು ಅಂದ್ರೆ ಈ ಕಡೆ ಭಾಗದಿಂದ ಪತ್ರಕರ್ತರು ಹೇಳ್ತಾರೆ, ಜಗಣ್ಣ ಅವರ ದೃಷ್ಟಿ ಯಾವ ಕಡೆ ಇದೆ ಅಂತಾನೆ ನಮಗೆ ಗೊತ್ತಾಗಲ್ಲ, ಅವರು ಫ್ರೇಮ್ಗೆ ಸಿಗಲ್ಲ, ಅವ್ರು ಎಲ್ಲಿ ನೋಡ್ತಾ ಇದ್ದಾರೆ ಅಂತಾನೆ ಗೊತ್ತಾಗಲ್ಲ ಅನ್ನುವಂತಹ ಮಾತನ್ನ ಬಹಳ ಅಸಹ್ಯವಾಗಿ ಹೇಳ್ತಾರೆ. ಸರಿ, ಇಷ್ಟೆಲ್ಲ ಬೆಳವಣಿಗೆಗಳಾಗುತ್ತೆ. ಬೆಳವಣಿಗೆ ಆದ ನಂತರ ಜಗದೀಶ್ ಚೌಧರಿ ಅವರು ನನಗೆ ಹೇಳಿದ್ದಾರೆ ಅಂತ ಭಾವಿಸ್ಕೊಂಡು ಇದು ನೇರವಾಗಿ ನನ್ನ ಮೇಲೆ ಮಾಡ್ತಿರುವಂತಹ ಒಂದು ಕುತಂತ್ರ, ನನ್ನನ್ನ ಬೀದಿಗೆಳೆಯುವಂತ ಕೆಲಸ ಮಾಡ್ತಾ ಇದ್ದಾರೆ, ನನಗೆ ತೇಜೋವಧೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಕೊಂಡು ಏನ್ ಮಾಡ್ತಾರೆ, ಅವರ ಏನು ಹಿಂದೆ ಮುಂದೆ ಓಡಾಡುವಂತ ಬೆಂಬಲಿಗರು ಅಥವಾ ಅವರ ಅಭಿಮಾನಿಗಳಿದ್ದಾರೆ, ಅವರ ಹತ್ರ ಚರ್ಚೆ ಮಾಡಿದಂತಹ ಸಂದರ್ಭದಲ್ಲಿ ಸುಮಾರು ರಾತ್ರಿ ಹತ್ತು ಹನ್ನೊಂದು ಹನ್ನೆರಡು ಗಂಟೆವರೆಗೂ ನನ್ನ ಮಿತ್ರ ಪತ್ರಕರ್ತ ಯಾರಿದ್ದಾರೆ ಹಲ್ಲೆಗೊಳಗಾಗಿರೋರು ಅಂತ ಹೇಳ್ತಾ ಇದ್ದಾರೆ, ಅವರ ಒಂದು ಮೊಬೈಲ್ಗೆ ಕರೆಗಳನ್ನ ಮಾಡ್ತಾರೆ. ಅವ್ರ ಮೊಬೈಲ್ ಕರೆಯನ್ನ ಸ್ವೀಕಾರ ಮಾಡೋದಿಲ್ಲ. ಟ್ರೂ ಕಾಲ್ ಅಥವಾ ಬೇರೆ ರೀತಿಯಲ್ಲಿ ಏನು ವಾಟ್ಸಾಪ್ ಅಲ್ಲಿ ಡಿ ಪಿಗಳನ್ನ ಚೆಕ್ ಮಾಡುವಂಥದ್ದು ನಂಬರಲ್ಲಿ ಅದನ್ನೆಲ್ಲ ಮಾಡಿದಂಥ ಸಂದರ್ಭದಲ್ಲಿ ಅವ್ರಿಗೆ ಗೊತ್ತಾಗುತ್ತೆ ಅಂತೆ. ನಾನು ಹೇಳಿದಲ್ಲ, ಏನು ಇವಾಗ ಪತ್ರಕರ್ತರು ಹಲ್ಲೆಗೊಳಗಾಗಿದ್ದಾರೆ ಅವರೇ ಸ್ವತಃ ಕೆಲವೊಂದು ವಿಡಿಯೋಗಳಲ್ಲಿ ಹೇಳಿರುವಂಥದ್ದು. ನಾನು ಮತ್ತೆ ಅದನ್ನ ರಿಪೀಟ್ ಮಾಡ್ತಾ ಇದ್ದೀನಿ ಅಷ್ಟೇ. ಸಂದ ಆ ಕರೆಗಳು ಬಂದಂತಹ ಸಂದರ್ಭದಲ್ಲಿ ಫೋನ್ ರಿಸೀವ್ ಮಾಡೋದಿಲ್ಲ, ನೋಡಿದ್ರೆ ಇಂಥವ್ರು ಅಂತ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಸರಿ, ಅದಾದ ಮೇಲೆ ಬೆಳಗ್ಗೆ ಇವ್ರ ಕಡೆಯವರು ಜಗದೀಶ್ ಚೌಧರಿ ಕಡೆಯವರು ಮನೆ ಬಾಗಿಲಿಗೆ ಹೋಗ್ತಾರೆ, ಕೂತ್ಕೋತಾರೆ. ನಮ್ಮ ಜಗಣ್ಣನ ಬಗ್ಗೆ ನೀನ್ ಈ ತರ ತಪ್ಪಾಗಿ ಮಾತಾಡಿದ್ಯಾ, ನೀನ್ ಕ್ಷಮೆ ಕೇಳಬೇಕು ಅಂತ ಸ್ವಲ್ಪ ಕೆಲವು ಮಾತುಗಳಾಗ್ತವೆ, ಎಲ್ಲವೂ ಆಗ್ತವೆ. ಫೋನ್ ರೆಕಾರ್ಡಿಂಗ್ ಆಗುತ್ತೆ, ಫೋನ್ ಫೋನಲ್ಲಿ ವಿಡಿಯೋಗಳು ರೆಕಾರ್ಡಿಂಗ್ ಆಗುತ್ತೆ, ಎಲ್ಲವೂ ಆಗುತ್ತೆ. ಇದಾದ ನಂತರ ಹಲ್ಲೆಗೊಳಗಾಗಿದ್ದೀನಿ ಎನ್ನಲಾದಂತಹ ಪತ್ರಕರ್ತರು ಹೇಳೋದು, ನನ್ನ ಮೇಲೆ ಇವರು ಹಲ್ಲೆಯನ್ನ ಮಾಡಿದ್ದಾರೆ, ನನ್ನ ಹೊಟ್ಟೆಗೆ ಗುದ್ರು, ಆ ವಿಡಿಯೋ ಸಹ ನನ್ನ ಬಳಿ ಇದೆ, ನನ್ನ ಮೇಲೆ ಹಲ್ಲೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಇವರು ಆಸ್ಪತ್ರೆಗೆ ದಾಖಲಾಗ್ತಾರೆ ಚಿಕಿತ್ಸೆಗಾಗಿ. ಆ ಚಿಕಿತ್ಸೆ ಸಂದರ್ಭದಲ್ಲಿ ನಾಗಲಕ್ಷ್ಮಿ ಚೌಧರಿ ಅವರು, ಮಹಿಳಾ ಆಯೋಗದ ಅಧ್ಯಕ್ಷರು ಏನು ನಾಗಲಕ್ಷ್ಮಿ ಚೌಧರಿ ಅವರಿದ್ದಾರೆ, ನಾಗಲಕ್ಷ್ಮಿ ಚೌಧರಿ ಅವರು ಬರ್ತಾರೆ, ಸಂತೋಷ್ ಲಾಡ್ ಅವರು ಬರ್ತಾರೆ. ವಿಶೇಷವಾಗಿ ಏನು ಇವರನ್ನ ನೋಡೋದಕ್ಕೆ ಬರೋದಿಲ್ಲ. ನೆಲಮಂಗಲದಲ್ಲಿ ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಅವ್ರಿಗೆ ಆಹ್ವಾನ ನೀಡಲಾಗಿರುತ್ತೆ. ಆ ಒಂದು ಕಾರ್ಯಕ್ರಮದ ಸಲುವಾಗಿ ನೆಲಮಂಗಲಕ್ಕೆ ಬಂದಂತಹ ಸಂದರ್ಭದಲ್ಲಿ, ಸರ್ಕಾರಿ ಆಸ್ಪತ್ರೆಯ ಒಂದು ವಿಸಿಟ್ಗೆ ಬಂದಂತಹ ಸಂದರ್ಭದಲ್ಲಿ ಏನು ಹಲ್ಲೆ ಆಗಿದೆ ಅಂತ ಹೇಳಿ ಪತ್ರಕರ್ತರು ಆಸ್ಪತ್ರೆಯಲ್ಲಿ ದಾಖಲಾಗಿರ್ತಾರೆ. ಅವರ ಆರೋಗ್ಯ ವಿಚಾರಣೆಗೂ ಸಹ ನಾಗಲಕ್ಷ್ಮಿ ಚೌಧರಿ ಹಾಗೂ ಸಂತೋಷ್ ಲಾಡ್ ಅವರು ಮುಂದಾದಂಥ ಸಂದರ್ಭದಲ್ಲಿ ಅವರ ಮೇಲೆ ಆದಂತಹ ಅಷ್ಟು ವಿಚಾರಗಳನ್ನ ಪ್ರಸ್ತಾಪ ಮಾಡ್ತಾರೆ. ನಂಗೆ ಹೀಗೆ ಮಾಡಿದ್ರು ಅಂತ ಹೇಳ್ಬಿಟ್ಟು ಆ ತಾವು ಈಗಾಗಲೇ ನೋಡಿದ್ದೀರಾ. ನಾಗಲಕ್ಷ್ಮಿ ಚೌಧರಿ ಅವರ ಹತ್ರ ಮಾತಾಡುವಂತಹ ಸಂದರ್ಭದಲ್ಲಿ ಅವ್ರು ಏನ್ ಮಾತಾಡಿದ್ದಾರೆ, ಸಂತೋಷ್ ಲಾಡ್ ಅವರು ಭೇಟಿ ನೀಡಿದಂತಹ ಸಂದರ್ಭದಲ್ಲಿ ಅವರು ಅವ್ರ ಹತ್ರ ಏನ್ ಮಾತಾಡಿದ್ದಾರೆ, ಇವೆಲ್ಲವೂ ಸಹ ತಾವು ನೋಡ್ಕೊಂಡ್ ಬಂದಿದ್ದೀರಾ. ಯಾರ ಹತ್ರ ಏನ್ ಮಾತಾಡಿದ್ದಾರೆ, ಏನೆಲ್ಲ ಆಯ್ತು ಅನ್ನೋದು ನಾನು ಮತ್ತೆ ಮತ್ತೆ ಅದನ್ನ ರಿಪೀಟ್ ಮಾಡಕ್ಕೆ ಇಷ್ಟಪಡಲ್ಲ, ಮುಂದೆ ಹೋಗ್ತೀವಿ. ಸೊ ಇವೆಲ್ಲವೂ ಆಗುತ್ತೆ. ಇವೆಲ್ಲವೂ ಆದ ನಂತರ ಅವರು ಡಿಸ್ಚಾರ್ಜ್ ಆಗ್ತಾರೆ, ಮನೆಗೆ ಹೋಗ್ತಾರೆ. ಮನೆಗೆ ಹೋದಂತ ಸಂದರ್ಭದಲ್ಲಿ ತದನಂತರ ಕೆಲವೊಂದು ಬೆಳವಣಿಗೆಗಳು ಆಗ್ತವೆ. ಅವರು ಹೇಳೋ ಪ್ರಕಾರ ನನ್ನನ್ನ ಜಗದೀಶ್ ಚೌಧರಿ ಕಡೆಯವರು ಫಾಲೋ ಮಾಡ್ತಾ ಇದ್ದಾರೆ, ನಾನು ಎಲ್ಲಿ ಕೂತ್ಕೋತೀನಿ, ನಾನು ಎಲ್ಲಿ ಎದೊಳ್ತೀನಿ, ಅಲ್ಲಿ ಕೆಲವೊಂದು ಸ್ನ್ಯಾಪ್ ಅಂದ್ರೆ ಫೋಟೋಗಳನ್ನ ಹೊಡೆದು ನನಗೆ ಕಳಿಸ್ತಾ ಇದ್ದಾರೆ. ಇದರ ಅರ್ಥ ಏನು? ಜಗದೀಶ್ ಚೌಧರಿ ಹುಡುಗರು ನನ್ನ ಮೇಲೆ ಕಣ್ಣನ್ನ ಇಟ್ಟಿದ್ದಾರೆ, ನನ್ನನ್ನ ಫಾಲೋ ಮಾಡ್ತಾ ಇದ್ದಾರೆ. ನಾಳೆ ದಿವಸ ನನಗೇನಾದ್ರೂ ತೊಂದರೆ ಆದಂತಹ ಸಂದರ್ಭದಲ್ಲಿ ಇದರ ನೇರ ಹೊಣೆಗಾರಿಕೆ ಜಗದೀಶ್ ಚೌಧರಿ ಅವರು ಹೊರಬೇಕಾಗುತ್ತೆ, ನನ್ನ ಪ್ರಾಣಕ್ಕೆ ಅಪಾಯ ಇದೆ ಅನ್ನುವಂಥ ಮಾತನ್ನ ಹೇಳ್ತಾರೆ. ಅದರ ಮಧ್ಯದಲ್ಲಿ ಒಂದು ಸಂದರ್ಶನದಲ್ಲಿ ಅವರೇ ಹೇಳ್ತಾರೆ, ನನ್ನ ಮನೆ ಮುಂದೆ ನನ್ನ ಮಕ್ಕಳು ಶಾಲೆಗೆ ಹೋಗುವಂತಹ ಚಿತ್ರೀಕರಣವನ್ನ ಮಾಡೋದಕ್ಕೆ ಮುಂದಾದಂತಹ ಸಂದರ್ಭದಲ್ಲಿ ನಾನು ತಡೆಯುವಂತ ಪ್ರಯತ್ನ ಮಾಡಿದಾಗ ತಳ್ಳಾಟ ಆಗುತ್ತೆ, ನನ್ನ ಮೇಲೆ ಹಲ್ಲೆ ಆಗುತ್ತೆ, ಆ ತರ ಈ ತರ ನನ್ನ ಫ್ಯಾಮಿಲಿ. ನೋಡಿ, ಈಗ ಫ್ಯಾಮಿಲಿ ವಿಚಾರ ಬಂದಂತಹ ಸಂದರ್ಭದಲ್ಲಿ ನಾವು ಫ್ಯಾಮಿಲಿಯ ಜೊತೆಯಲ್ಲಿ ನಿಲ್ಲುವಂಥದ್ದು ಒಬ್ಬ ಮನುಷ್ಯತ್ವ ಇರುವಂತಹ, ಮಾನವೀಯತೆ ಇರುವಂತಹ ಅವರ ಧರ್ಮ. ನಾನು ಒಬ್ಬ ಪತ್ರಕರ್ತ ಅಥವಾ ಒಬ್ಬ ವರದಿಗಾರ ಅಥವಾ ಒಂದು ಚಾನಲ್ನ ಸಂಸ್ಥಾಪಕನಾಗಿ ನಾನು ವೈಯಕ್ತಿಕವಾಗಿ ಹೇಳೋದಾದ್ರೆ ಫ್ಯಾಮಿಲಿ ವಿಚಾರ ಅಂತ ಬಂದ ಬಂದಾಗ ನಾವು ಅವ್ರ ಜೊತೆ ನಿಲ್ತೀವಿ. ನಿಜವಾಗ್ಲೂ ಅವ್ರು ಹೇಳ್ತಿರೋ ಸತ್ಯನೇ ಆಗಿದ್ರೆ ಫ್ಯಾಮಿಲಿ ಮಕ್ಕಳು, ಯಾಕಂದ್ರೆ ಮಕ್ಕಳು ವಿಚಾರದಲ್ಲಿ ತಂದೆಯ ಹೃದಯ ಮಿಡಿಯುತ್ತೆ, ಹೆಂಡತಿ ತಾಯಿ ಮಕ್ಕಳು ವಿಚಾರದಲ್ಲಿ ಆ ಮನುಷ್ಯನ ಹೃದಯ ಮಿಡಿಯುತ್ತೆ. ಅವ್ರು ಎಷ್ಟೇ ಕೆಟ್ಟವನಾಗಿರ್ಲಿ ಏನೇ ಆಗಿರ್ಲಿ, ಒಂದ್ ಹೃದಯ ಒಂದು ಆ ಕ್ಷಣದಲ್ಲಿ ಮಿಡಿಯುತ್ತೆ. ಏ ಏನಪ್ಪಾ ನನ್ನ ಮನೆ ವಿಚಾರ, ನನ್ನ ಹೆಂಡತಿ ನನ್ನ ಮಕ್ಕಳು ಅನ್ನೋದು ಆ ಆ ಭಾವನೆ, ಆ ನೋವು ಇರುತ್ತೆ, ನಾವು ಅರ್ಥ ಮಾಡ್ಕೋತೀವಿ, ಇಲ್ಲ ಅಂತಲ್ಲ. ಆ ವಿಚಾರದಲ್ಲಿ ನಾವು ನಿಮ್ಮ ಪರ ಇದ್ದೀವಿ. ಆದರೆ ಅದನ್ನ ಹೊರತುಪಡಿಸಿ ಇಷ್ಟೆಲ್ಲ ಕಾರ್ಯಕ್ರಮಗಳನ್ನ ಪೂರ್ವ ನಿಯೋಜಿತವಾಗಿ ವ್ಯವಸ್ಥಿತವಾಗಿ ಜಗದೀಶ್ ಚೌಧರಿ ಅವ್ರನ್ನ ಟಾರ್ಗೆಟ್ ಮಾಡಿಕೊಂಡು ಮನೆಯಲ್ಲಿರುವಂತಹ ವ್ಯಕ್ತಿಯನ್ನ ಕಾಲೆಳೆದು ತಂದು ಬೀದಿಗೆ ನಿಲ್ಲಿಸಿದಂತಹ ಇಷ್ಟೂ ಪ್ರಕರಣಗಳಲ್ಲಿ ನಾನು ಕೆಲವೊಂದು ಪ್ರಶ್ನೆಗಳನ್ನ ಮಾಡಕ್ ಬಯಸ್ತೇನೆ.
ತಾವೇ ಒಂದು ಕಡೆ ಕಂಪ್ಲೇಂಟ್ ಅಲ್ಲಿ ಹೇಳ್ತೀರಾ, ಕುದೂರ್ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಅಲ್ಲಿ ಹೇಳ್ತೀನಿ, ಸ್ಟೇಷನ್ ಸ್ಟೇಷನ್ ಹೆಸರು ಸಹ ಹೇಳಿದ್ದೀನಿ, ಕುದೂರ್ ಪೊಲೀಸ್ ಠಾಣೆ ಅಲ್ಲಿ ಒಂದು ಹೇಳಿಕೆಯನ್ನ ಕೊಡ್ತೀರಾ. ಆ ಆಡಿಯೋವನ್ನ ನಾನು ಸೋ ಅಂಡ್ ಸೋ ವ್ಯಕ್ತಿಗೆ ಕಳಿಸಿದ್ದೆ, ಆ ವ್ಯಕ್ತಿ ಅದನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಡ್ತಾರೆ ಅಂಥೇಳಿ. ನೀವು ಆ ಆಡಿಯೋನ ಹರಿಬಿಟ್ಟ ಸಂದರ್ಭದಲ್ಲಿ ನಿಮಗೆ ಫೋನ್ ಕರೆ ಅಥವಾ ನಿಮ್ಮ ಮನೆ ಬಾಗಿಲಿಗೆ ಬಂದಂತಹ ಸಂದರ್ಭದಲ್ಲಿ ಆಡಿಯೋ ವೈರಲ್ ಆಗಿದ್ದಕ್ಕೂ ಆ ಸಮಯಕ್ಕೂ ಎಷ್ಟು ಅಂತರ ಇದೆ ಅದನ್ನ ಟ್ಯಾಲಿ ಮಾಡಿ. ವೀಕ್ಷಕರು ನೋಡುವಂಥವ್ರು, ನಾನು ಸಮಾಜದ ಮುಂದೆ ಪ್ರಶ್ನೆಗಳನ್ನ ಇಡ್ತಾ ಇದ್ದೀನಿ, ಸರಿ ತಪ್ಪನ್ನ ನೀವು ತೂಕ ಮಾಡಿ ನೋಡಿ. ಹೇಳ್ತಾರೆ ನನ್ನ ಮಿತ್ರರು ಪತ್ರಕರ್ತರು, ನಾನು ಮಾತಾಡಿದ್ದು ಸತ್ಯ, ಆ ಆಡಿಯೋ ಏನಿದೆ ನಾನು ಅದ್ರಲ್ಲಿ ಮಾತಾಡೋದು ಸತ್ಯ, ನಾನು ಜಗದೀಶ್ ಚೌಧರಿ ಅಂತ ಎಲ್ಲೂ ಸಹ ಹೇಳಿಲ್ಲ, ಜಗದೀಶ್ ಚೌಧರಿ ಅವರ ವಿಚಾರವಾಗಿ ನಾನು ಎಲ್ಲೂ ಮಾತಾಡಿಲ್ಲ, ನಾನು ಜಗಣ್ಣ ಅಂತ ಹೇಳಿದ್ದೀನಿ ಹೊರತಾಗಿ ಜಗದೀಶ್ ಚೌಧರಿ ಅಂತ ನಾನು ಎಲ್ಲೂ ಹೇಳಿಲ್ಲ. ಏನ್ ಹಾಗಾದ್ರೆ ನೆಲಮಂಗಲ ತಾಲೂಕಲ್ಲಿ ಕರ್ನಾಟಕದಲ್ಲಿ ಜಗರ ಜಗಣ್ಣ ಅನ್ನುವಂಥ ವ್ಯಕ್ತಿ ಜಗದೀಶ್ ಚೌಧರಿ ಒಬ್ರೇನಾ ಇರೋದು ಅನ್ನುವಂಥ ಪ್ರಶ್ನೆನ ತಾವು ಕೇಳ್ತೀರಾ. ನಿಜವಾಗ್ಲೂ ಅದು ನಿಮ್ಮ ಮಾತಿಗೆ ನಾವು ಗೌರವವನ್ನು ಕೊಡ್ತೀವಿ, ಅದನ್ನ ಒಪ್ಕೋತೀವಿ. ಇಷ್ಟೆಲ್ಲ ಬೆಳವಣಿಗೆಗಳಾಗೋದಕ್ಕೆ ನೀವು ಇಷ್ಟೆಲ್ಲ ಮಾಡೋ ಬದಲು ಇಷ್ಟೆಲ್ಲ ಸಾಮಾಜಿಕ ಜಾಲತಾಣಗಳಲ್ಲಿ ಇಷ್ಟೆಲ್ಲ ಬಂದು ಕೂತು ಮಾತಾಡಿ ಮತ್ತೊಂದು ಮಗದೊಂದು ಇದನ್ನ ರಂಪಾಟ ಮಾಡಿ ಎಲ್ಲ ಮಾಡೋ ಬದಲು ಸಿಂಪಲ್ ಆಗಿ ನೋಡಿ, ನಾನು ಈ ಆಡಿಯೋದಲ್ಲಿ ಮಾತಾಡಿರುವಂಥದ್ದು ನೆಲಮಂಗಲದ ಬಿಜೆಪಿ ತಾಲೂಕು ಅಧ್ಯಕ್ಷರಾದಂತಹ ಜಗದೀಶ್ ಚೌಧರಿ ಅವರ ವಿಚಾರವಾಗಿ ನಾನೆಲ್ಲೂ ಮಾತಾಡಿಲ್ಲ. ಜಗದೀಶ್ ಚೌಧರಿ ಅವರು ಈ ಆಡಿಯೋನ ಕೇಳಿಸ್ಕೊಂಡು ಅವರ ಹಿಂಬಾಲಕರು, ಅವರ ಅಭಿಮಾನಿಗಳು, ಅವರ ಕಾರ್ಯಕರ್ತರು ನನ್ನನ್ನ ತಪ್ಪಾಗಿ ಬಿಂಬಿಸ್ತಾ ಇದ್ದಾರೆ. ನಾವು ನನ್ನ ಮೇಲೆ ಜಗದೀಶ್ ಚೌಧರಿ ಅವರು ತಪ್ಪು ತಿಳ್ಕೊಂಡಿದ್ದಾರೆ. ನಾನು ಜಗದೀಶ್ ಚೌಧರಿ ಅವರ ವಿಚಾರವಾಗಿ ಇದು ಮಾತಾಡಿಲ್ಲ, ನಾನು ಜಗದೀಶ್ ಚೌಧರಿ ಅವರಿಗೆ ಈ ವಿಚಾರನ ಹೇಳೇ ಇಲ್ಲ, ಅವ್ರನ್ನ ನಾನು ಮುಂದೆ ಇಟ್ಕೊಂಡು ಈ ಆಡಿಯೋದಲ್ಲಿ ಮಾತೇ ಆಡಿಲ್ಲ ಅನ್ನುವಂಥ ಒಂದು ಸ್ಪಷ್ಟನೆಯನ್ನ, ನೀವು ತಪ್ಪು ಕ್ಷಮೆ ಕೇಳಿ ಅಂತ ನಾನು ಹೇಳ್ತಾ ಇಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಕ್ಷಮೆ ಕೇಳಿ ಅಂತ ನಾನು ಹೇಳ್ತಾ ಇಲ್ಲ. ಆಗಿರುವಂತಹ ಅಷ್ಟು ಟೀಕೆ ಪ್ರಹಾರಗಳಿಗೆ ಆ ಸಮಸ್ಯೆಗೆ ಒಂದು ಅಂತ್ಯ ಆಡ್ಬೋದಾಗಿತ್ತು, ಹೇಳ್ಬೋದಾಗಿತ್ತು ನೀವು, ಇಲ್ಲ ನಾನು ಜಗದೀಶ್ ಚೌಧರಿ ಬಗ್ಗೆ ಎಲ್ಲ ಮಾತಾಡಿದ್ದು, ನಾನು ಯಾರೋ ಸೋ ಅಂಡ್ ಸೋ ಜಗಣ್ಣನ ಬಗ್ಗೆ ಮಾತಾಡಿದ್ದು ಅಂತ ಹೇಳ್ಬಿಟ್ಟು ಮುಗ್ದೇ ಹೋಗಿತ್ತು. ಅದನ್ನ ಬೆಳೆಸ್ಕೊಂಡು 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 ಹೋಗಿ ಇವತ್ತು ಆ ಕಡೆಯಿಂದ ನೀವು ಮಾತಾಡ್ತೀರಾ, ಈ ಕಡೆಯಿಂದ ಇವರು ಮಾತಾಡ್ತಾರೆ, ಜನಗಳನ್ನ ಗೊಂದಲ ಎಬ್ಬಿಸ್ತಾ ಇದ್ದೀರಾ. ಸಾಲದ್ದಕ್ಕೆ ಮಧ್ಯದಲ್ಲಿ ಕೆಲವು ರಾಜಕಾರಣಿಗಳು, ರಾಜಕೀಯ ವ್ಯಕ್ತಿಗಳು ಪತ್ರಕರ್ತರ ಮೇಲೆ ಹಲ್ಲೆ ಆಗಿದೆ ಎನ್ನಲಾದಂತಹ ಆರೋಪವನ್ನ ಜಗದೀಶ್ ಚೌಧರಿ ಅವರು ಮಾಡಿರೋ ತಪ್ಪು ಅನ್ನೋದನ್ನ ನಾವು ಈ ವಿಚಾರವಾಗಿ ಖಂಡಿಸ್ತೀವಿ. ಪತ್ರಕರ್ತರ ಜೊತೆ ಈ ರೀತಿ ನಡ್ಕೋಬಾರ್ದು ಅಂತ ಸಾಕಷ್ಟು ಹೇಳಿಕೆಗಳನ್ನ ಕೊಟ್ಟಿದ್ದೀರಾ. ನಾನು ಅಂತಹ ವ್ಯಕ್ತಿಗಳನ್ನ ಕೇಳಕ್ ಬಯಸ್ತೀನಿ, ಮೊದಲು ಸತ್ಯ ಸತ್ಯತೆಯನ್ನ ತಿಳ್ಕೊಂಡು ಪ್ರತಿಕ್ರಿಯೆಯನ್ನ ಕೊಡ್ಬೇಕಾಗುತ್ತೆ.
ಯಾರೋ ನನ್ನ ಸಹೋದ್ಯೋಗಿಗಳು ಬಂದ್ರು, ಪತ್ರಕರ್ತರ ಮೇಲೆ ಹಲ್ಲೆ ಆಗಿದೆ, ತಾವು ಈ ವಿಚಾರವಾಗಿ ಏನ್ ಹೇಳ್ತೀರಾ, ಒಂದು ಪ್ರತಿಕ್ರಿಯೆ ಕೊಡಿ ಅಂತ ಹೇಳಿದ್ರೆ, ನೀವು ಯಾರನ್ನೋ ಮೆಚ್ಚೋಕ್ಕೋಸ್ಕರ, ಯಾರ ತಾವೋ ಶಬಾಷ್ಗಿರಿ ತಗೊಳಕ್ಕೋಸ್ಕರ ಒಬ್ಬ ವ್ಯಕ್ತಿ ಬಗ್ಗೆ ತಿಳಿದೆ ತಿಳಿದು ತಿಳಿದೆ ಅಥವಾ ತಿಳಿದಿದ್ದೂ ತಿಳಿದಿಲ್ದಂಗೆ ನೀವು ಸಹ ನೇರವಾಗಿ ಅವ್ರನ್ನ ಆರೋಪಿ ಸ್ಥಾನದಲ್ಲಿ ನಿಲ್ಲಿಸಿ ನೀವೇ ಅಪರಾಧಿ ಅಂತ ಡಿಕ್ಲೇರ್ ಮಾಡ್ಬಿಡ್ತೀರಂದ್ರೆ ಎಷ್ಟು ಸರಿ ಇದು? ಮಾತಾಡ್ದವ್ರೆಲ್ಲರೂ ಸಹ ಯಾರು? ಸ್ಥಳೀಯ ಕಾಂಗ್ರೆಸ್ ಶಾಸಕರ ಬೆಂಬಲಿಗರು, ಶಾಸಕರ ಹಿಂದೆ ಮುಂದೆ ಇರುವಂತವ್ರು. ನಾಗರಿಕ ಸಮಾಜ ಎಲ್ಲಾದ್ರೂ ಮಾತಾಡಿದ್ಯಾ? ಇರ್ಲಿ, ಅದ್ರ ಬಗ್ಗೆ ಆಮೇಲೆ ಮಾತಾಡ್ತೀನಿ. ಮುಂದಿನ ದಿನಗಳಲ್ಲಿ ಇದನ್ನೆಲ್ಲ ಚರ್ಚೆ ಮಾಡೋದಕ್ಕೆ ನನ್ನ ಸಾಕಷ್ಟು ವಿಚಾರಗಳಿದೆ, ಸಾಕಷ್ಟು ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳು ಇದೆ, ಮಾತಾಡೋಣ. ನಾವು ವಿಚಾರ ಡೈವರ್ಟ್ ಮಾಡೋದು ಬೇಡ. ಸೊ ವೀಕ್ಷಕರ, ನೇರವಾಗಿ ವಿಚಾರಕ್ಕೆ ಬರ್ತೀನಿ. ಆಡಿಯೋದಲ್ಲಿ ಮಾತಾಡಿದಂತಹ ಒಬ್ಬ ಪತ್ರಕರ್ತ ಆದ್ರೆ ಎದುರಾಳಿ ಯಾರು ಅನ್ನೋದು ಗೊತ್ತಾಗಬೇಕಲ್ವಾ? ಎದುರಾಳಿ ಮಾತಾಡಿದಂತಹ ಮಧು ಅನ್ನುವಂತಹ ಒಬ್ಬ ವ್ಯಕ್ತಿ, ಆತ ಈ ಹಿಂದೆ ಬಿಜೆಪಿನಲ್ಲಿ ಇರ್ತಾನೆ. ತದನಂತರ ಕಾಂಗ್ರೆಸ್ ಸೇರ್ಪಡೆಯಾಗಿ ಕಾಂಗ್ರೆಸ್ ಶಾಸಕರ ಒಂದು ಒಡನಾಟದಲ್ಲಿ, ಅವರ ಜೊತೆಯಲ್ಲಿರುವಂತಹ ಕಾರ್ಯಕರ್ತರ ಜೊತೆಯಲ್ಲಿ, ಸಾಲದಕ್ಕೆ ಪತ್ರಕರ್ತರ ಜೊತೆಯಲ್ಲಿ ಬಹಳ ಅವಿನಾಭಾವ ಸಂಬಂಧವನ್ನು ಇಟ್ಕೊಂಡು ಒಡನಾಟವನ್ನು ಇಟ್ಕೊಂಡಂತಹ ಒಬ್ಬ ವ್ಯಕ್ತಿ. ಇವರು ಪೂರ್ವ ನಿಯೋಜಿತ ಒಂದು ಸ್ಕೀಮನ್ನ ಮಾಡಿಕೊಂಡು, ನಾನು ಗಿಂಟಂಗ್ ಮಾಡ್ತೀನಿ, ನೀನು ಹತ್ತಂಗಾಡು ಅಂತ ಹೇಳ್ಬಿಟ್ಟು ಪ್ಲಾನಿಂಗ್ ಮಾಡಿ ಈ ಒಂದು ವಿಚಾರವನ್ನ ಮಾತಾಡ್ತಾರೆ. ಅದನ್ನ ಇವರೇ ಹರಿಬಿಡ್ತಾರೆ, ಎಲ್ಲವನ್ನೂ ಸಹ ಇವರೇ ಮಾಡ್ತಾರೆ. ಮತ್ತೆ ಸಾಮಾಜಿಕ ಜಾಲತಾಣದಲ್ಲಿ ಬಂದು ಇವರೇ ಅದಕ್ಕೆ ಪ್ರತಿಕ್ರಿಯೆಯನ್ನು ನೀಡ್ತಾರೆ. ಸಾಲದಕ್ಕೆ ಇವರಿಗೆ ಬೇಕಾಗಿರುವಂತಹ ವ್ಯಕ್ತಿಗಳ ಮೊರೆ ಹೋಗಿ ಅವರ ಹತ್ರ ಹೇಳಿಕೆಗಳನ್ನ ತಗೊಂಡು ಈ ವಿಚಾರವಾಗಿ ತಾವು ಪ್ರತಿಕ್ರಿಯೆಯನ್ನ ನೀಡಬೇಕು ಅಂತ ಹೇಳಿ ಪ್ರತಿಕ್ರಿಯೆಯನ್ನ ಸಹ ತಗೊಂಡು ಸಮಾಜದ ಮುಂದೆ ತರುವಂತಹ ಪ್ರಯತ್ನದಲ್ಲಿ ಈಗಾಗಲೇ ಬಹಳ ಮುಂಚೂಣಿಯಲ್ಲಿ ಇರುವಂಥದ್ದು. ಈ ಪ್ರತಿಕ್ರಿಯೆಗಳು ಪ್ರತಿನಿತ್ಯ ನಡೀತಾ ಇರುವಂಥದ್ದು. ಜಗದೀಶ್ ಚೌಧರಿ ಅವ್ರ ಕಡೆಯಿಂದ ಒಂದು ಪ್ರತಿಕ್ರಿಯೆ ಬಂದ್ರೆ ಈ ಕಡೆಯಿಂದ ಒಂದು ಇಪ್ಪತ್ತು ಪ್ರತಿಕ್ರಿಯೆಗಳು ಬಂದಿರ್ತವೆ. ಇವರೆಲ್ಲ ಯಾರು ಪ್ರತಿಕ್ರಿಯೆ ಕೊಡ್ತಿರೋಂಥವ್ರು? ಇವ್ರಿಗೂ ಈ ಒಂದು ಪ್ರಕರಣಕ್ಕೂ ಏನ್ ಸಂಬಂಧ? ಇದನ್ನ ಸಮಾಜ ನೋಡ್ಬೇಕು, ತೀರ್ಮಾನ ಮಾಡಬೇಕು. ಜೊತೆ ಜೊತೆಯಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಹಲ್ಲೆಗೆ ಒಳಗಾಗಿದೆ ಅನ್ನಲಾದಂತಹ ಪತ್ರಕರ್ತರು ಸಂದರ್ಶನಗಳನ್ನ ಮಾಡೋ ಸಂದರ್ಭದಲ್ಲಿ, ಹೇಳಿಕೆಗಳನ್ನ ಕೊಡೋ ಸಂದರ್ಭದಲ್ಲಿ ಒಂದು ವಿಚಾರವನ್ನ ಹೇಳ್ತಾರೆ. ನನ್ನ ಮೇಲೆ ಹಲ್ಲೆ ಆಗಿದೆ ಅನ್ನುವಂತಹ ವಿಡಿಯೋ ನಾನು ಸಾಮಾಜಿಕ ಜಾಲತಾಣದಲ್ಲಿ ಬಿಡ್ಬೇಕಾ, ನ್ಯಾಯಾಲಯದಲ್ಲಿ ಕೊಡಬೇಕಾ, ನಾನು ಕಾನೂನು ಹೋರಾಟ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನೀವು ಕಾನೂನು ಹೋರಾಟ ಮಾಡುವಂಥವ್ರು, ನ್ಯಾಯಾಲಯಕ್ಕೆ ಸಾಕ್ಷಿಗಳನ್ನ ಕೊಡುವಂಥವ್ರು ಸಾಮಾಜಿಕ ಜಾಲತಾಣಗಳಲ್ಲಿ ಕೂತು ಯಾಕೆ ಚರ್ಚೆ ಮಾಡ್ತಾ ಇದ್ದೀರಾ? ಎಲ್ಲಾ ಮಾಡಿದ್ದಾಯ್ತು ತಾವು.
ಏನು ಈಗ ಈ ಟೀಕೆ ಪ್ರಹಾರಗಳಾಗ್ತಾ ಇದೆ, ಪರ ವಿರೋಧದ ಆರೋಪಗಳು ಬರ್ತಾ ಇದೆ, ಏನೆಲ್ಲ ಆಗ್ತಾ ಇದೆ, ಇವೆಲ್ಲವನ್ನು ಸಹ ತಾವು ಇಂಚಿಂಚು ಯಾವುದೂ ಬಿಡದಿಲ್ದಂಗೆ ಎಲ್ಲವನ್ನು ಪ್ರಸ್ತಾಪ ಮಾಡ್ತಾ ಇದ್ದೀರಾ. ಇಪ್ಪತ್ತೇಳು ನಿಮಿಷ ಅರ್ಧ ಗಂಟೆ ಸಹ ಮಾತಾಡ್ತಾ ಇದ್ದೀರಾ, ಎಲ್ಲವನ್ನು ಮಾಡ್ತಾ ಇದ್ದೀರಾ, ಎಲ್ಲ ಮಾಡ್ಬಿಟ್ಟಿದ್ದೀರಾ ಸಾಮಾಜಿಕ ಜಾಲತಾಣದಲ್ಲಿ. ವಿಡಿಯೋ ಒಂದು ಬಿಟ್ಟಿಲ್ಲ ಅಷ್ಟೇ ನೀವು. ಆ ವಿಡಿಯೋ ಬಿಡಿ, ನಿಮ್ಮ ಮೇಲೆ ಹಲ್ಲೆ ಆಗಿದೆ ಅನ್ನೋದಾದ್ರೆ ನಾನು ಈಗಲೂ ಹೇಳ್ತಾ ಇದ್ದೀನಿ, ಈ ಒಂದು ಮಾಧ್ಯಮದಲ್ಲಿ ಕೂತು ಹೇಳ್ತಾ ಇದ್ದೀನಿ, ನಾನು ಸತ್ಯದ ಪರ, ನ್ಯಾಯದ ಪರ. ನಿಮ್ಮ ಮೇಲೆ ಹಲ್ಲೆ ಆಗಿದೆ ಅನ್ನೋದು ಖಂಡಿತವಾಗ್ಲೂ ನಿಜಾನೇ ಆದ್ರೆ ನಿಮ್ಮ ಈ ಹೋರಾಟಕ್ಕೆ ನಾನು ಕೈ ಜೋಡಿಸ್ತೀನಿ, ನಾನು ನಿಮ್ ಜೊತೆ ನಿಲ್ತೀನಿ. ಅದು ಈ ಈ ಒಂದು ರಾ ಈ ಕ್ಷೇತ್ರದಲ್ಲಿ ಯಾರೇ ಆಗಿರ್ಲಿ, ಅದೆಷ್ಟೇ ದೊಡ್ಡ ಪ್ರಭಾವಿ ವ್ಯಕ್ತಿ ಆಗಿರ್ಲಿ, ಸತ್ಯದ ಪರವಾಗಿ ನಿಮ್ಮ ಮೇಲೆ ಆಗಿರುವಂತಹ ಹಲ್ಲೆಯನ್ನ ಖಂಡಿಸಿ ನಾನು ನಿಮ್ಮ ಜೊತೆ ನಿಲ್ತೀನಿ. ಬಿಡಿ ವಿಡಿಯೋನ. ಸುಖ ಸುಮ್ಮನೆ ಈ ತರದ ಆರೋಪಗಳನ್ನ ಮಾಡೋದು ತಪ್ಪು. ತಾವೊಬ್ರು ಜವಾಬ್ದಾರಿಯುತ ಸ್ಥಾನದಲ್ಲಿದ್ದೀರಾ, ಒಂದು ಮಾಧ್ಯಮದ ಜವಾಬ್ದಾರಿಯನ್ನ ಹೊತ್ತಿದ್ದೀರಾ. ರಾಜಕಾರಣ ಮಾಡ್ಬೇಕಾ ಮಾಧ್ಯಮದಿಂದ ಹೊರಗಡೆ ಹೋಗಿ, ಅಥವಾ ಮಾಧ್ಯಮದ ದೃಷ್ಟಿಕೋನದಲ್ಲಿ ಕೆಲಸ ಮಾಡ್ಬೇಕಾ? ತಾವು ಒಬ್ಬ ಮಾಧ್ಯಮದವರಾಗಿ ಅಥವಾ ಅಥವಾ ವರದಿಗಾರರಾಗಿ ಅಥವಾ ಒಬ್ಬ ಸಂಪಾದಕನಾಗಿ, ಸೊ ಏನೇ ಆಗಿರ್ಬೋದು, ಮಾಧ್ಯಮ ಅಂತ ಬಂದಾಗ ನೀವು ಮಾಧ್ಯಮದವರಾಗೇ ಇರಬೇಕಾಗುತ್ತೆ ಹೊರತು ರಾಜಕಾರಣಿಗಳ ವೈಯಕ್ತಿಕ ವಿಚಾರಗಳಿಗೆ ತಲೆ ಹಾಕುವಂಥದ್ದು, ರಾಜಕಾರಣಿಗಳನ್ನ ಎಳೆದು ಬೀದಿಗೆ ತಂದು ಅವರ ಬಟ್ಟೆ ಬಿಚ್ಚುವಂತ ಕೆಲಸಗಳನ್ನ ಮಾಡುವಂಥದ್ದು, ಯಾರನ್ನೋ ಮೆಚ್ಚೋಕ್ಕೋಸ್ಕರ ಬೇರೆಯವ್ರ ಕೈಲಿ ಬೆನ್ನು ತಟ್ಟಿಸ್ಕೊಳ್ಳೋದಕ್ಕೋಸ್ಕರ ಇಂತಹ ಕುತಂತ್ರಗಳನ್ನ ಮಾಡುವಂಥದ್ದನ್ನ ದಯವಿಟ್ಟು ನನ್ನ ಸ್ನೇಹಿತರು, ನನ್ನ ಸಹೋದ್ಯೋಗಿಗಳು, ನನ್ನ ಹಿತಚಿಂತಕರು, ನನ್ಗೆ ಯಾವತ್ತೂ ಸಹ ಅವರು ಕೆಟ್ಟದ್ದನ್ನ ಬಯಸಿಲ್ಲ, ನನಗೆ ಕೆಟ್ಟ ದಾರಿಗೆ ಹೋಗೋದನ್ನ ಹೇಳ್ಕೊಟ್ಟಿಲ್ಲ. ಅಂಥವ್ರು ಇವತ್ತು ಈ ತರ ಮಾಡ್ತಾ ಇದ್ದಾರೆ ಅಂದಾಗ ನನ್ ನಿಜವಾಗ್ಲೂ ಬಹಳ ನೋವಾಗುತ್ತೆ. ಅವರು ಈ ಒಂದು ಕಾರ್ಯಕ್ರಮ ನೋಡ್ತಿದ್ರೆ ನನ್ನ ಮೇಲೆ ಅವ್ರು ಏನ್ ಬೇಕಾದ್ರೂ ಅನ್ಕೊಳ್ಳಿ, ಬೇಜಾರು ಮಾಡ್ಕೊಳ್ಳಿ, ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ಏನ್ ತೊಂದರೆ ಇಲ್ಲ. ನಾನು ಸತ್ಯ ಮಾತಾಡ್ತಾ ಇದ್ದೀನಿ. ನಿಜವಾಗ್ಲೂ ನಿಮ್ಮ ಮೇಲೆ ಹಲ್ಲೆ ಆಗಿದ್ರೆ ನನ್ನ ಸ್ನೇಹಿತರೆ, ಆ ಒಂದು ವಿಡಿಯೋನ ಸಾಮಾಜಿಕ ಜಾಲತಾಣದಲ್ಲಿ ಬಿಡಿ, ನಿಮ್ಮ ಮೇಲೆ ಹಲ್ಲೆ ಆಗಿರೋದು. ಅಷ್ಟೆಲ್ಲ ವಿಡಿಯೋ ಮಾಡಿದ್ರೆ ತಾನೇ ನೀವು ಪ್ರತಿಯೊಂದು ವಿಡಿಯೋಗಳನ್ನ ಆ ಮನೆಯಿಂದ ಮನೆ ಒಳಗಡೆಯಿಂದ ನಿಮ್ಮ ಮೇಲೆ ಆಚೆ ಕಡೆ ಯಾರೆಲ್ಲ ಮಾತಾಡ್ತಾ ಇದ್ದಾರೆ, ಏನೆಲ್ಲ ಆಗ್ತಿದೆ ಅನ್ನೋದನ್ನ ವಿಡಿಯೋ ಮಾಡಿದ್ದಾರೆ ಅಂದಾಗ ಆ ಒಂದು ವಿಡಿಯೋ ಮಾಡಿರೋದಿಲ್ವಾ? ನೀವೇ ಹೇಳ್ತಾ ಇದ್ದೀರಾ, ನಿಮ್ಮ ಪ್ರಶ್ನೆ ನಾನು ಕೇಳ್ತಾ ಇದ್ದೀನಿ, ಬಿಡಿ. ಸಮಾಜದ ಮುಂದೆ ನೀವು ಎಲ್ಲವನ್ನು ಹೇಳ್ಕೊತಾ ಇದ್ದೀರಾ, ನಿಮ್ ಕಷ್ಟ ಸುಖ ಹೇಳ್ತಾ ಇದ್ದೀರಾ, ಕಣ್ಣಲ್ಲಿ ನೀರ್ ಹಾಕ್ತಾ ಇದ್ದೀರಾ, ನನ್ನ ಹೆಂಡತಿ ಮಕ್ಕಳಿಗೆ ನಾಳೆ ನನ್ನ ತೊಂದರೆ ಆದ್ರೆ ಯಾರಾಗ್ತಾರೆ ಅಂತ ಕೇಳ್ತಾ ಇದ್ದೀರಾ, ನನಗೆ ರಕ್ಷಣೆ ಕೊಡಿ ಅಂತ ಕೇಳ್ತಾ ಇದ್ದೀರಾ, ಎಲ್ಲವನ್ನೂ ಮಾಡ್ತಾ ಇದ್ದೀರಾ. ನಿಮ್ಮ ಮೇಲೆ ಹಲ್ಲೆ ಆಗಿರುವಂತಹ ಒಂದೇ ಒಂದು ದಾಖಲೆ ಅಥವಾ ಒಂದೇ ಒಂದು ವಿಡಿಯೋ ಏನಾದ್ರೂ ಇದೆ ಸಮಾಜದ ಮುಂದೆ ತಗೊಂಬನ್ನಿ. ನಿಮ್ಮ ಮೇಲೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಹಲ್ಲೆ ಆಗಿದೆ ಅನ್ನೋದೇ ಆದ್ರೆ ಖಂಡಿತವಾಗ್ಲೂ ನಾನು ನಿಮ್ಮ ಜೊತೆಯಲ್ಲಿ ನಿಲ್ತೇನೆ, ನನ್ನ ಪ್ರಾಣ ಬೇಕಾದ್ರೂ ಕೊಡ್ತೀನಿ ನಿಮ್ಗೋಸ್ಕರ, ನಿಂತ್ಕೋತೀನಿ ನಾನು ನಿಮ್ ಜೊತೆ. ಯಾಕೆ ಯಾಕೆ ಈ ವಿಚಾರವಾಗಿ ಸಾಕಷ್ಟು ವಿಚಾರಗಳನ್ನ ನಾನು ಕಲೆ ಹಾಕಿದ್ದೀನಿ. ಕೆಲವು ಸಿ ಸಿ ಟಿ ವಿ ಫೋಟೇಜ್ಗಳನ್ನ ತಗೊಂಡಿದ್ದೀನಿ, ಛಾಯಾಚಿತ್ರಗಳನ್ನ ಸಂಗ್ರಹ ಮಾಡಿದ್ದೀನಿ. ಸುಖ ಸುಮ್ಮನೆ ಇಲ್ಲಿ ಕುತ್ಕೊಂಡು ನೀನ್ ಸರಿ ನೀನ್ ತಪ್ಪು ಅಂತ ನಾನು ಈಗಲೂ ಹೇಳ್ತಾ ಇಲ್ಲ, ನಾನು ಈಗಲೂ ಹೇಳ್ತಾ ಇಲ್ಲ ಯಾರು ಸರಿ ಯಾರು ತಪ್ಪು ಅಂತ. ನನ್ನ ಪ್ರಶ್ನೆಗಳು ಎಲ್ಲವೂ ಸಹ ನನ್ನ ಪ್ರಶ್ನೆಗಳು. ನಾನು ಜಗದೀಶ್ ಚೌಧರಿ ಸರಿ ಅಂತ ಹೇಳ್ತಿಲ್ಲ, ಈ ಕಡೆ ಪತ್ರಕರ್ತರ ಮೇಲೆ ಏನ್ ಹಲ್ಲೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಅವರು ಸರಿ ಅಥವಾ ತಪ್ಪು ಅಂತ ಹೇಳ್ತಾ ಇಲ್ಲ. ಇವೆಲ್ಲವನ್ನು ಸಹ ನಾನು ಸಮಾಜದ ಮುಂದೆ ತರುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ನಾಗರಿಕ ಸಮಾಜ ನೀವೇನಂತೀರಾ ಅಂತ ನಾನು ಟೈಟ್ಲ್ ಕೊಟ್ಟಿರೋದೇ ಅದಕ್ಕೋಸ್ಕರ. ತಂತ್ರ ಕುತಂತ್ರಗಳ ಬೇಹುಗಾರಿಕೆಯಲ್ಲಿ ನಾಗರಿಕ ಸಮಾಜ ನೀವೇನ್ ಹೇಳ್ತೀರಾ? ಜೇಡರ ಬಲೆಯಲ್ಲಿ ಜಗದೀಶ್ ಚೌಧರಿ ಅನ್ನುವಂತ ಶೀರ್ಷಿಕೆಯನ್ನ ಆ ಕಾರಣಕ್ಕೋಸ್ಕರ ಇಟ್ಟಿರೋದು. ನಾಗರಿಕ ಸಮಾಜ ಉತ್ತರ ಕೊಡಿ. ಇಷ್ಟೆಲ್ಲ ನೋಡ್ತಾ ಇದ್ದೀರಲ್ಲ, ನನ್ನ ಪ್ರಶ್ನೆಗಳು ಅಥವಾ ನಾನು ಮಾತಾಡ್ತಿರೋದು ನಿಮ್ಗೆ ತಪ್ಪು ಅನ್ಸಿದ್ರೆ ಅವರು ಸರಿ ಇಲ್ಲ ಇವರು ಸರಿ ಇಲ್ಲ, ಮುಂಡೆ ಮಗನೇ ನೀನು ಸರಿ ಇಲ್ಲ ಅಂದ್ಬಿಡ್ರಿ, ಏನ್ ತೊಂದರೆ ಇಲ್ಲ, ನಾನು ಸರಿ ಇಲ್ಲ ನಾನು ಸರಿ ಇಲ್ಲ ಅಂದ್ಬಿಡಿ. ಸತ್ಯದ ಪರವಾಗಿ ನ್ಯಾಯದ ಪರವಾಗಿ ಧ್ವನಿಯನ್ನ ಎತ್ತಿದ್ದೀನಿ. ಆಗಿರುವಂತಹ ಅಷ್ಟು ವಿಚಾರಗಳನ್ನ ಸಮಾಜದ ಮುಂದೆ ತಂದಿದ್ದೀನಿ. ನೀವು ಹೇಳ್ತಾ ಹೇಳ್ತಾ ಇರುವಂತಹ ಅಷ್ಟು ಮಾತುಗಳು ಹೇಳಿಕೆಗಳು ಸತ್ಯ ಅನ್ನೋದಾದ್ರೆ ದಾಖಲಾತಿಗಳನ್ನ ಬಿಡುಗಡೆ ಮಾಡಿ. ದಾಖಲಾತಿ ನೋಡಿ, ನನಗೆ ನನ್ನ ಹತ್ರ ಇದೆ, C C T V footage ಇದೆ, ಫೋಟೋಗಳು ಇದೆ, ಎಲ್ಲವೂ ನನ್ನ ಹತ್ರ ಇದೆ. ನಾನು ಇಲ್ಲೆಲ್ಲೂ ಸಹ ತೋರಿಸೋದಿಲ್ಲ. ಕಾರಣ, ಇದು ಯಾರ ಮೇಲೆ ಆರೋಪಗಳಾಗಿದೆ ಅವರೇ ಬಂದು ಮುಂದೆ ಕೂತು ಆ ದಾಖಲಾತಿಗಳನ್ನ ಹಿಂಗೆ ಹಿಡಿದು, ಆ ಫೋಟೋಗಳನ್ನ ಹಿಂಗೆ ಹಿಡಿದು ಸಮಾಜದ ಮುಂದೆ ತರುವಂತ ಕೆಲಸ ಅವ್ರು ಮಾಡಬೇಕು, ಅವ್ರು ಮಾಡ್ಲಿ ಅಂತ ಹೇಳ್ಬಿಟ್ಟು ನಾನು ತೋರಿಸ್ತಾ ಇಲ್ಲ. ನನ್ನ ಹತ್ರ ಇದೆ, ನಾನು ದಾಖಲಾತಿ ಇಲ್ದಂಗೆ ಯಾವುದೋ ವಿಚಾರವನ್ನ ಸುಮ್ ಸುಮ್ನೆ ಮಾತಾಡಕ್ ಹೋಗೋದಿಲ್ಲ. ಆಧಾರ ಬೇಕಲ್ವಾ ಮಾತಾಡೋದಕ್ಕೆ. ಸೊ ಹಾಗಾಗಿ ಇಷ್ಟೆಲ್ಲ ಷಡ್ಯಂತ್ರವನ್ನ ರೂಪಿಸಲಾಗಿದೆ. ಈ ಷಡ್ಯಂತ್ರವನ್ನ ಯಾರಿಗೋಸ್ಕರ ರಚಿಸಿದ್ರು, ಯಾರನ್ನ ಮೆಚ್ಚೋದಕ್ಕೋಸ್ಕರ ರಚಿಸಿದ್ರು, ಇದರಿಂದ ಯಾರಿಗೆ ಲಾಭ ಯಾರಿಗೆ ನಷ್ಟ, ಈ ಷಡ್ಯಂತ್ರಕ್ಕೆ ಬೆನ್ನಿಂದಗಡೆ ನಿಂತ್ಕೊಂಡು ಅಸ್ತು ಅನ್ನುವಂತ ಆ ಪರಮಾತ್ಮ ಆ ಭಗವಂತ ಯಾರು ಅಂತ ನನಗೆ ಗೊತ್ತು. ನೀವು ಡಿಕ್ಲೇರ್ ಮಾಡ್ಕೊಳ್ಳಿ ಯಾರು ಅಂತ ಹೇಳಿ, ಟ್ಯಾಲಿ ಮಾಡ್ಕೊಳ್ಳಿ. ನೆಲಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ ಇಂತಹ ರಾಜಕೀಯ ಬೆಳವಣಿಗೆಗಳು ಯಾವತ್ತೂ ನಡೆದಿಲ್ಲ. ಈ ಹಿಂದೆ ನನ್ನ ಗುರುಗಳು, ನನ್ನ ಅನ್ನದಾತರು ಬಿ ಆರ್ ಭಾಸ್ಕರ್ ಪ್ರಸಾದ್ ಅವರು ಒಂದು ಮಾತನ್ನ ಹೇಳಿದ್ರು. ಎನ್ ಶ್ರೀನಿವಾಸ್ ಅನ್ನುವಂತಹ ಒಬ್ಬ ವ್ಯಕ್ತಿ ಈ ಕ್ಷೇತ್ರಕ್ಕೆ ಶಾಸಕನಾಗಿ ಬಂದ್ರೆ ಇಲ್ಲಿನ ಬೆಳವಣಿಗೆಗಳು ಯಾವ ರೀತಿ ಆಗುತ್ತೆ ಅಂತ ಹೇಳಿದ್ರು.
ಅದನ್ನ ಬಹುಶಃ ತಾವೆಲ್ಲ ನೋಡಿದೀರಾ ಅನ್ಕೋತೀನಿ. ಈ ಶಾಸಕರು ನೆಲಮಂಗಲಕ್ಕೆ ಬಂದಾಗಿಂದ ಎಂತೆಂಥ ಅದ್ಭುತವಾದ ದೃಶ್ಯಗಳು, ಎಂತೆಂಥ ವಿಚಾರಧಾರೆಗಳು, ಅಬ್ಬಬ್ಬಬ್ಬಬ್ಬಬ್ಬ, ಕಾಲು ತೊಳೆದು ಪುಣ್ಯಾತ್ಮಂಗೆ ಕೈ ಮುಗಿದು ನಮಸ್ಕಾರ ಮಾಡಬೇಕು ಅಂತಂತಹ ಸಾಧನೆಗಳು ನೆಲಮಂಗಲದಲ್ಲಿ. ದೊಡ್ಡ ದೊಡ್ಡ ಭಾಷಣಗಳು, ದೊಡ್ಡ ದೊಡ್ಡ ವಿಚಾರಗಳು, ಇವರ ವಿಚಾರಗಳು, ಇವರ ಸಂಸ್ಕೃತಿ, ಇವರ ಹಾವಭಾವಗಳು, ಶಾಸಕರ ಆಫ್ಲೈನ್ ಏನು, ಶಾಸಕರು ಆನ್ಲೈನ್ ಏನು, ಎಲ್ಲವೂ ಸಹ ನಾನು ಸಂಗ್ರಹ ಮಾಡಿ ಇಟ್ಟಿದ್ದೀನಿ. ಆಯ್ತಾ? ಇದಕ್ಕೆ ಒಂದು ಸರಿಯಾದ ಸಮಯ ಅಂತ ಬೇಕಲ್ವಾ? ನಾನು ಇವತ್ತು ಏನೇ ಮಾಡಿದ್ರು ಜನ ನೀವು ಮರ್ತೋಗ್ತೀರಾ, ಜ್ಞಾಪಕ ಶಕ್ತಿ ಕಮ್ಮಿ ನಿಮಗೆ, ಮರ್ತು ಹೋಗ್ತೀರಾ. ಚುನಾವಣೆ ಬಂದಾಗ ತಥಾ ಯಥಾ ರಾಜ ತಥಾ ಪ್ರಜಾ ಅನ್ನೋ ರೀತಿಯಲ್ಲಿ ವರ್ತನೆಯನ್ನ ಮಾಡ್ತೀರಾ. ಸಾಂದರ್ಭಿಕ ಒಂದು ಒಂದು ಇದನ್ನ ನಾನು ಕಾಯ್ತಾ ಇದ್ದೀನಿ. ಸಂದರ್ಭ ಬಂದಾಗ ಇವರ ಸಂಸ್ಕೃತಿ, ಇವರ ಲ್ಯಾಂಗ್ವೇಜು, ಇವರ ಬಾಡಿ ಲ್ಯಾಂಗ್ವೇಜು, ತಾಲೂಕಿನಲ್ಲಿ ಇವರ ಯಾವ ರೀತಿಯಾದಂತಹ ಒಡನಾಟ ಇದೆ, ಇವರ ಮೈಂಡ್ ಸೆಟ್ ಏನು, ಇವರ ಹಿನ್ನೆಲೆ ಏನು, ಅದನ್ನು ಹೇಳ್ತಿದ್ರು ಮೊನ್ನೆ. ನೇಣಾಕೊಂಡ್ಬಿಡ್ತೀನಿ ಅಂತ. ಯಾಕ್ರಿ ನೇಣಾಕೋತೀರಾ ನೀವು? ತಾಲೂಕಿನ ಪ್ರಥಮ ಪ್ರಜೆ, ಜನ ನಿಮ್ಮನ್ನ ಆಯ್ಕೆ ಮಾಡಿರೋದು ನೇಣಾಕೊಳ್ಳೋದಕ್ಕಲ್ಲ. ಫೇಸ್ ಮಾಡಿ, ಆರೋಪಗಳನ್ನ ಫೇಸ್ ಮಾಡಿ. ನೀವು ತಪ್ಪು ಮಾಡಿಲ್ಲ ಅಂತ ಹೇಳಿದ್ರೆ ಅದನ್ನ ನಿಷ್ಪಕ್ಷವಾಗಿ ತನಿಖೆ ಆಗ್ಲಿ, ನಾನು ಅದನ್ನ ಎದುರಿಸ್ತೀನಿ, ದಾಖಲೆಗಳನ್ನ ಬಿಡುಗಡೆ ಮಾಡಿ ಅಂತ ಕೇಳಿದ್ರೆ ಅಲ್ವಾ, ಖಂಡಿತವಾಗ್ಲು ಅದನ್ನ ಮಾಡಿ. ನೇಣಾಕೊಂತೀನಿ ಅನ್ನುವಂತ ಸಣ್ಣ ಮನಸ್ಥಿತಿಗೆ ಯಾಕ್ರಿ ಶಾಸಕರೇ, ಯಾಕೆ ಇಷ್ಟು ಸಣ್ಣತನ? ಎಲ್ಲೋ ಒಂದ್ ಕಡೆ ಎದುರಾಳಿಗಳು ಹೇಳ್ತಾ ಇರೋದು, ಮಾತಾಡ್ತಾ ಇರೋದು ಸತ್ಯ ಅಂತ ನಿಮ್ಗೂ ಅನ್ಸುತ್ತೆ. ಹಾಗಾಗಿ ನೀವು ನರ್ವಸ್ ಆಗಿ ನೀವು ಏನೇನೋ ಮಾತಾಡ್ತಾ ಇದ್ದೀರಾ. ದಯವಿಟ್ಟು ಜವಾಬ್ದಾರಿಯುತ ಸ್ಥಾನದಲ್ಲಿದ್ದೀರಾ ಶಾಸಕರೇ, ತಾಲೂಕಿನ ಪ್ರಥಮ ಪ್ರಜೆ, ಜನ ನಿಮ್ಮನ್ನ ಆಯ್ಕೆ ಮಾಡಿದ್ದಾರೆ. ಆ ಒಂದು ಲೆವೆಲ್ ಅಲ್ಲೇ ಮಾತಾಡಿ, ಸಣ್ಣತನ ಬೇಡ. ನೇಣಾಕೋತೀನಿ, ಓಡೋಗ್ಬಿಡ್ತೀನಿ, ಅದ್ ಮಾಡ್ಬಿಡ್ತೀನಿ, ಇದ್ ಮಾಡ್ಬಿಡ್ತೀನಿ, ಎಲ್ಲ ಬೂಟಾಟಿಕೆಯ ಸಣ್ಣತನದ ಮಾತುಗಳು. ನೀವು ತಪ್ಪು ಮಾಡಿದ್ರೆ ನಿಮ್ಮ ವಿರುದ್ಧ ನಾವ್ಯಾವುದು ಷಡ್ಯಂತ್ರ ರಚಿಸ್ತಾ ಇಲ್ಲ. ದಾಖಲಾತಿ ಸಮೇತ ನೀವೇ ಮಾತಾಡಿದಂತಹ ವಿಡಿಯೋಗಳು, ನಿಮ್ಮ ಅಮೃತವಾದಂತಹ ಆ ಬಾಯಿಂದ ಬಂದಂತಹ ನುಡಿಮುತ್ತುಗಳು, ಇವರೆಲ್ಲವನ್ನು ಸಮಾಜದ ಮುಂದೆ ತಂದು ಸಮಾಜದ ಮುಂದೆ ತಾವು ಏನಿದ್ದೀರಿ ಅಂತ ತೋರ್ಸೋದ್ರ ಮುಖಾಂತರ ನಾವು ಸಮಾಜಕ್ಕೆ ಒಂದು ಸಂದೇಶವನ್ನ ಕೊಡ್ತೀವಿ. ನೋಡೋಣ, ಅದು ಮುಂದಿನ ದಿನಗಳಲ್ಲಿ ಅದು ಬೇರೆ ಬೇರೆ ಕಾನ್ಸೆಪ್ಟ್ಗಳಿದೆ. ಈಗ ಸದ್ಯದ ಪರಿಸ್ಥಿತಿಯಲ್ಲಿ ವೀಕ್ಷಕರೇ, ಪತ್ರಕರ್ತರ ಮೇಲೆ ಹಲ್ಲೆಯಾಗಿದೆ ಎನ್ನಲಾದಂತಹ ವಿಚಾರವಾಗಿ ಇಷ್ಟೆಲ್ಲ ಮಾತಾಡದೆ ಈ ಎರಡೂ ಸಂಚಿಕೆಗಳನ್ನ ಮುಕ್ತಾಯ ಮಾಡಿದ್ದೀನಿ. ಇನ್ನ ಸಾಕಷ್ಟು ವಿಚಾರ ಇದೆ ಮಾತಾಡುವಂಥದ್ದು, ನೀವು ನೋಡಲ್ಲ. ಇವನ್ ಯಾವನ್ರಿ ಇಷ್ಟೊತ್ತು ಕುಯ್ತಾನೆ ಅಂತೀರಾ, ಪೇಷನ್ಸ್ ಇಲ್ಲ. ಹಾಗಾಗಿ ಪ್ರಮುಖವಾದಂತಹ ವಿಚಾರಗಳನ್ನ ನಾನು ಹೇಳಿದ್ದೀನಿ. ಎರಡು ಸಂಚಿಕೆಗಳ ನಂತರ ಕೊನೆಯ ಸಂಚಿಕೆ, ಅದು ಅಂತಿಮ ಘಟ್ಟದ ಸಂಚಿಕೆ. ಆ ಒಂದು ಸಂಚಿಕೆಯಲ್ಲಿ ನೇರಾನೇರ ಜಗದೀಶ್ ಚೌಧರಿ ಅವ್ರನ್ನ ವೇದಿಕೆಗೆ ತರೋದ್ರ ಮುಖಾಂತರ, ಅವ್ರ ಜೊತೆ ಸಂದರ್ಶನ ಮಾಡೋದ್ರ ಮುಖಾಂತರ, ಕೆಲವೊಂದು ನನ್ನ ವೈಯಕ್ತಿಕ ಪ್ರಶ್ನೆಗಳು ಇದೆ ಅವ್ರ ಹತ್ರ, ಅದನ್ನು ಕೇಳೋದ್ರ ಮುಖಾಂತರ ಇಷ್ಟು ಪ್ರಕರಣಗಳಲ್ಲಿ ನಿಜವಾಗ್ಲೂ ಜಗದೀಶ್ ಚೌಧರಿ ಅಥವಾ ಜಗದೀಶ್ ಚೌಧರಿ ಕಡೆಯ ಹುಡುಗರು ಪತ್ರಕರ್ತರ ಮೇಲೆ ಹಲ್ಲೆ ಮಾಡಿದ್ದೀರಾ ಅನ್ನೋದನ್ನ ಅವ್ರ ಬಾಯಿನಲ್ಲೇ ಹೇಳಿಸ್ತಾ, ಅದಕ್ಕೆ ಸಂಬಂಧಪಟ್ಟ ಕೆಲವು ಎವಿಡೆನ್ಸ್ಗಳನ್ನ, ದಾಖಲಾತಿಗಳನ್ನ ನಾನು ಆ ಸಂದರ್ಶನದಲ್ಲಿ ಅವರ ಬಾಯಿನಲ್ಲಿ ಹೇಳಿದ ನಂತರ ಅದನ್ನ ನಾನು ತಗೊಂಡು ನಿಮ್ಮ ಮುಂದೆ ತರುವಂತ ಪ್ರಯತ್ನಗಳನ್ನು ನಾನು ಮಾಡ್ತೀನಿ. ನಾನು ಗಾಳಿಯಲ್ಲಿ ಗುಂಡಾಡಿಸುವಂತಹ ವ್ಯಕ್ತಿ ಅಲ್ಲ. ದಾಖಲಾತಿ ಇದೆ ಅಂತ ಹೇಳಿದ್ಮೇಲೆ ದಾಖಲಾತಿಯನ್ನ ನಿಮ್ಮ ಮುಂದೆ ತಂದೇ ತರ್ತೀನಿ, ತೋರಿಸೇ ತೋರಿಸ್ತೀನಿ. ಈ ಮೂರೂ ಸಂಚಿಕೆಗಳು ಮುಕ್ತಾಯ ಆಗೋದರ ಒಳಗಾಗಿ ಈ ಒಂದು ಸಂಚಿಕೆಯಲ್ಲಿ ನಾನೇನು ತೋರಿಸಿಲ್ಲ. ಜಗದೀಶ್ ಚೌಧರಿ ಅವರ ಸಂಚಿಕೆಯಲ್ಲಿ ಆ ಅಷ್ಟು ಎವಿಡೆನ್ಸ್ಗಳನ್ನ, ಅಷ್ಟು ಫೋಟೋಗಳನ್ನ, ಈ ಮಧು ಯಾರು, ಇವರ ಚಲನವಲನಗಳೇನು, ಎಲ್ಲವನ್ನು ಸಹ ನಾನು ನಿಮ್ಮ ಮುಂದೆ ತರ್ತೀನಿ. ಇಲ್ಲಿ ಯಾರನ್ನೂ ಕಾಲೆಳೆಯೋದಾಗಲಿ ಅಥವಾ ಯಾರನ್ನೂ ಅವಮಾನ ಮಾಡಿಸುವಂತ ಕೆಲಸ ನಮ್ಮದಲ್ಲ. ಯಾವ ರೀತಿಯಾದಂತಹ ಒಂದು ತಂತ್ರಗಾರಿಕೆ, ಕುತಂತ್ರವನ್ನ ಒಬ್ಬ ವ್ಯಕ್ತಿಯ ವಿಚಾರದಲ್ಲಿ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಿ ಅವನ ಕಾಲೆಳೆದು ಅವನ ಅವಮಾನ ಮಾಡಿ ಏನ್ ಏನ್ ಮಾಡ ಏನ್ ಮಾಡಕ್ ಹೊರಟಿದ್ದೀರಾ ನೀವು? ಈ ತಾಲೂಕಿನಲ್ಲಿ ಏನನ್ನ ಬಿಂಬಿಸಕ್ ಹೊರಟಿದ್ದೀರಾ? ಯಾರು ನಿಮ್ಗೆ ಇದನ್ನ ಪ್ರಚೋದನೆಯನ್ನ ಕೊಡ್ತಾ ಇರೋಂಥವ್ರು? ಯಾರು ನಿಮ್ಗೆ ಫೀಡ್ಬ್ಯಾಕ್ ಮಾಡ್ತಾ ಇದ್ದಾರೆ ಈ ವಿಚಾರದಲ್ಲಿ? ಇದನ್ನ ನಿಮ್ಗೆ ಲಾಭ ನಷ್ಟಗಳೇನು? ಯಾರ ಸುಖಕ್ಕಾಗಿ, ಯಾರ ಶಬಾಷ್ಗಿರಿಗಾಗಿ ಈ ಕೆಲಸಗಳನ್ನ ಮಾಡ್ತಾ ಇದ್ದೀರೋ ಅನ್ನೋ ಒಂದೇ ಒಂದು ಪ್ರಶ್ನೆಯನ್ನ ಮುಂದೆ ಇಟ್ಕೊಂಡು ಒಂದು ಕಾರ್ಯಕ್ರಮ ಮಾಡಿರುವಂತದ್ದು. ಮುಂದಿನ ಸಂಚಿಕೆಯಲ್ಲಿ ಮುಕ್ತಾಯವನ್ನ ಮಾಡ್ತೀನಿ ಈ ಒಂದು ಸಂಚಿಕೆಗಳನ್ನ. ಜಗದೀಶ್ ಚೌಧರಿ ಅವರ ನೇರ ಸಂದರ್ಶನದಲ್ಲಿ ಸಾಕಷ್ಟು ವಿಚಾರಗಳನ್ನ ಚರ್ಚೆ ಮಾಡೋಣ. ಅಲ್ಲಿವರೆಗೂ ನೋಡ್ತಾ ಇರಿ ಎದೆಗಾರಿಕೆ ಸುದ್ದಿವಾಹಿನಿ. ನಮಸ್ಕಾರ.